ನಮಸ್ಕಾರ ಎಲ್ಲ ಆ, ಹೋರಾಟಗಾರರಿಗೆ. ಆ, ಮೊನ್ನೆ ಎರಡು ಎರಡು ದಿವಸದ ಹಿಂದ್ಗಡೆ ನಾವು ವಿಜಯಪುರದಲ್ಲಿ ಏನದ ಈ ಒಂದು ಶಿವಾನಂದ ಪಾಟೀಲ್ ಅವರು ಕಬ್ಬು ಬೆಳೆಗಾರರಿಗೆ ಕೊಟ್ಟಿರ್ತಕ್ಕಂಥ ಮಾತು ಇವತ್ತು ತಪ್ಪಿರೋ ಕಾರಣಕ್ಕೆ ಏನದ ನಾವು ಶಿವಾನಂದ ಪಾಟೀಲ್ ಅವರ ಸಕ್ಕರೆ ಸಚಿವರು ಮತ್ತು ಎ ಪಿ ಎಮ್ ಸಿ ಮತ್ತು ಇನ್ನಿತರ ಸಚಿವರಿಗೆ ಏನದ ರಾಜ್ಯ ಸರ್ಕಾರಕ್ಕೂ ಕೂಡ ಇವತ್ತೇನದ ನಾವು ಆ, ಈಗಾಗಲೇ ಗಮನಕ್ಕೆ ತಂದಿದ್ದೀವಿ. ಸಚಿವರು ಕೂಡ ಇವತ್ತು ಮಾತು ತಪ್ಪಿ ರೈತರಿಗೆ ಏನು ಕಬ್ಬಿನ ಬೆಳೆಗಾರರಿಗೆ ಇವತ್ತು ಆ, ಮೋಸವನ್ನು ಮಾಡ್ತಾ ಇದೆ ಸರ್ಕಾರ ಮತ್ತು ಕಾರ್ಖಾನೆಗಳು, ಅದನ್ನು ವಿರೋಧಿಸಿ ಆ ಸಚಿವರ ಮನೆಗೆ ನಾವು ಮುತ್ತಿಗೆ ಹಾಕ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಕರ್ನಾಟಕ ರಾಜ್ಯದ ಸಂಪೂರ್ಣ ಮೂಲೆಗಳಿಂದ, ಎಲ್ಲ ಜಿಲ್ಲೆಗಳಿಂದ ಎಲ್ಲ ರೈತ ಮುಖಂಡರು ಏನದ ಆ, ಜನವರಿ ಇಪ್ಪತ್ತನೇ ತಾರೀಕು ತಾವೆಲ್ಲರೂ ಕೂಡ ಆಗಮಿಸ್ಬೇಕಂತೇಳಿ ಗಿಸಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ. ಆ, ತಾವೆಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ಕಬ್ಬು ಬೆಳೆ ಬೆಳೆಗಾರರಿಗೆ ಏನಾದ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ನನ್ನ ಹೆಸರು ಮಹೇಶ್ ಗೌಡ ಎಂ ಸುಬೇದಾರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ನಮಸ್ಕಾರ.